Hi friends, welcome back to Pooja Gowda Kannada YouTube channel. ನಾನಿವತ್ತು ನಮ್ಮ ಹಳ್ಳಿನಲ್ಲಿ ಮಾಡುವಂಥ ಉದ್ದಿನ ಹಿಟ್ಟಿನ ಮುದ್ದೆಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಬೌಲಲ್ಲಿ ಉದ್ದಿನ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಈ ಹಾಲನ್ನ ನಾನು ಕಾಯಿಸ್ಕೊಂಡಿಲ್ಲ, ಇದು ಹಸಿ ಹಾಲು. ಮತ್ತು ಇದಕ್ಕೆ ಬೆಲ್ಲ ಬೇಕಾಗತ್ತೆ. ಈ ಬೆಲ್ಲನ ನಾವು ಒಂದು ಅಚ್ಚು ಬೆಲ್ಲ ಅಂತ ಅಂತೀವಿ. ಈ ಥರ ಬೆಲ್ಲನ ಎರಡು ಅಚ್ಚನ್ನ ತೊಗೊಬೇಕು. ಮತ್ತು ಇದಕ್ಕೆ 2 ಏಲಕ್ಕಿ ಕಾಯಿ ಬೇಕಾಗತ್ತೆ, ಸ್ವಲ್ಪ ಕೊಬ್ಬರಿ ತುರಿ ಬೇಕಾಗತ್ತೆ. ನೋಡಿ, ಫಸ್ಟೇ ತೊಗೊಂಡಿರೋ ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಬೇಕು. ಮತ್ತು 2 ಏಲಕ್ಕಿ ಕಾಯಿ ತೊಗೊಂಡಿದ್ದಲ್ವ, ಇದನ್ನು ಕೂಡ ಕುಟ್ಟಿ ಪುಡಿ ಮಾಡ್ಕೊಬೇಕು. ಇವಾಗ ನೋಡಿ, ಒಂದು ಪಾತ್ರೆಗೆ ಈ ಗ್ಲಾಸಲ್ಲಿ 2 ಗ್ಲಾಸ್ ಆಗುವಷ್ಟು ನೀರನ್ನ ನಾನು ಹಾಕೋತಾ ಇದ್ದೀನಿ. ಮುದ್ದೆ ಮಾಡುವಾಗ ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಇವಾಗ ನೋಡಿ, ಕುಟ್ಟಿ ಪುಡಿ ಮಾಡೋದಂಥ ಬೆಲ್ಲನ ನಾನಿವಾಗ ಹಾಕೋತಾ ಇದ್ದೀನಿ. ನಾನು ಮಾಡ್ತಾ ಇರೋದು 4 ಜನಕ್ಕಾಗುವಷ್ಟು ಮುದ್ದೆನ. ನೀವೇನಾದರೂ ಇಬ್ರಿಗೆ ಮಾಡ್ಕೋತೀವಿ ಅಂದರೆ ಒಂದು ಗ್ಲಾಸ್ ನೀರಿಗೆ ಒಂದು ಅಚ್ಚು ಬೆಲ್ಲ ಹಾಕ್ಕೊಂಡ್ರೆ ಇಬ್ರಿಗಾಗುವಷ್ಟು ಮುದ್ದೆ ಆಗತ್ತೆ. 4 ಜನಕ್ಕೆ ಮಾಡ್ಕೋತೀವಿ ಅಂದರೆ 2 ಗ್ಲಾಸ್ ನೀರಿಗೆ 2 ಅಚ್ಚು ಬೆಲ್ಲ ಹಾಕ್ಕೊಂಡ್ರೆ 4 ಜನಕ್ಕಾಗುವಷ್ಟು ಮುದ್ದೆ ಆಗತ್ತೆ. ನೋಡಿ, ಬೆಲ್ಲ ಸ್ವಲ್ಪ ನೀರಲ್ಲಿ ಕರ್ಗಕ್ಕೆ ಬಿಡಬೇಕು. ಇವಾಗ ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ಈ ಮುದ್ದೆನ ನಾವು ಬಾಣಂತಿಯರಿಗೆ ಮತ್ತು ಋತುಮತಿಯಾದ ಹೆಣ್ಣು ಮಕ್ಕಳಿಗೆ ಕೊಡುವಂಥ ಮುದ್ದೆ ಇದು. ಈ ಮುದ್ದೆನ ತಿನ್ನೋದ್ರಿಂದ ಬೆನ್ನು ನೋವು, ಸೊಂಟ ನೋವು ಬರೋದಿಲ್ಲ. ನಮ್ಮ ಹಳ್ಳಿನಲ್ಲಿ ನೋಡಿ, ಈ ಥರ ಮುದ್ದೆನ ನಾವು ಒಂದು ವಾರಕ್ಕೆ 2ರಿಂದ 3 ಸರಿ ಮಾಡ್ಕೊಂಡು ತಿಂತೀವಿ. ಬೆಳಿಗ್ಗೆ ಟಿಫನ್ಗೆ ಈ ಥರ ಮುದ್ದೆ ಮಾಡ್ತೀವಿ. ನೋಡಿ, ಇವಾಗ ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಇವಾಗ ಹಾಲನ್ನ ಹಾಕೋತಾ ಇದ್ದೀನಿ. ಇದು ನೋಡಿ, ಇದು ಹಸಿ ಹಾಲು, ನಾನು ಹಾಲು ಕಾಯಿಸ್ಕೊಂಡಿಲ್ಲ. ನೋಡಿ, ಇವಾಗ ಕುದಿಯೋಕ್ಕೆ ಬಿಡಬೇಕು ಹಾಲು ಹಾಕಿದ್ಮೇಲೆ. ನಿಮ್ಮ ಮನೆಯಲ್ಲಿ ನೀವು ಒಂದ್ಸರಿ ಈ ಥರ ಮುದ್ದೆನ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟಲ್ಲಿ ತಿಳಿಸಿ. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಈ ಮುದ್ದೆ. ನೋಡಿ, ಇವಾಗ ನಾನು ಬೆಲ್ಲ ಎಲ್ಲ ಕರಗಿದೆಯಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಉದ್ದಿನ ಹಿಟ್ಟಿತ್ತಲ್ವ, ಇವಾಗ ಹಾಕೊಬೇಕು. ಈ ಹಿಟ್ಟನ್ನ ಹಾಕೊಳ್ಳುವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಬೇಕು. ಒಂದೇ ಸರಿ ಹಿಟ್ಟನ್ನ ಹಾಕ್ಕೊಂಡ್ರೆ ಮುದ್ದೆ ಗಂಟು ಬಂದ್ಬಿಡತ್ತೆ. ನೋಡಿ, ನಾನು ಯಾವ ಥರ ಹಾಕ್ತಾಯಿದ್ದೀನಿ ಆ ಥರ ಹಾಕ್ಕೊಂಡು ಮುದ್ದೆನ ಇನ್ನೊಂದು ಕೈಲಿ ನೋಡಿ ತಿರುಗಿಸ್ಕೊತಾ ಇರಬೇಕು.
ನೋಡಿ, ನಾನು ಒಂದೇ ಸರಿ ಎಲ್ಲ ಹಿಟ್ಟನ್ನ ಹಾಕ್ಕೊಂಡಿಲ್ಲ, ಸ್ವಲ್ಪ ಇಟ್ಕೊಂಡಿದ್ದೀನಿ. ಇವಾಗ ಉಳ್ದಂಥ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೋಡಿ, ಹಿಟ್ಟು ಹಾಕಿದ್ಮೇಲೆ ಗ್ಯಾಸ್ನ ನಾವು ಲೋ ಫ್ಲೇಮಲ್ಲಿ ಇಟ್ಕೊಬೇಕು. ನೋಡಿ, ಈ ಥರ ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು. ಈ ಥರ ತಿರುಗಿಸ್ಕೊಳ್ಳುವಾಗ ಗಂಟು ಥರ ಏನಾದ್ರು ಸಿಕ್ತು ಅಂದರೆ ಗಂಟನ್ನ ನಾವು ಹೊಡ್ಕೊಬೇಕಾಗತ್ತೆ. ನಾನು ಯಾವ ಥರ ಮಾಡ್ತಾಯಿದ್ದೀನಿ ನೋಡಿ, ಅದೇ ಥರ ನೀವೂ ಮಾಡ್ಕೊಳ್ಳಿ. ಮುದ್ದೆ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಮುದ್ದೆ ಬರುತ್ತೆ, ನೈಸಕ್ಕಾಗತ್ತೆ ಮುದ್ದೆ. ನೋಡಿ, ಈ ಥರ ತಿರುಗಿಸ್ಕೊಂಡು ಗಂಟನ್ನ ಹೊಡ್ಕೊತಾ ಇರಬೇಕು. ತುಂಬ ತೆಳುಗು ಮಾಡ್ಕೊಬೇಡಿ ಮುದ್ದೆನ, ತುಂಬ ಗಟ್ಟಿನೂ ಮಾಡ್ಕೊಬಾರ್ದು. ನೋಡಿ, ನಾನು ಇದು ಯಾವ ಥರ ಮಾಡಿದ್ದೀನಿ ಆ ಥರ ನೀವು ಮಾಡಿಕೊಂಡ್ರೆ ಮುದ್ದೆ ಚೆನ್ನಾಗಿರತ್ತೆ. ನೋಡಿ, ಕೈ ಬಿಡ್ದೋರ ಥರ ಈ ಥರ ತಿರುಗ್ಕೋತಾ ಇರಬೇಕು. ಮಧ್ಯದಲ್ಲಿ ಗಂಟೆ ಏನಾದ್ರು ಬಂತಂದರೆ ಮುದ್ದೆನಲ್ಲಿ ಅದನ್ನು ಒಡ್ಕೋತಾ ಇರಬೇಕು. ಈ ಹಿಟ್ಟನ್ನ 2ರಿಂದ 3 ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಈ ಹಿಟ್ಟನ್ನ ನಾನು ತಗೋತಾ ಇದ್ದೀನಿ ಮುದ್ದೆ ಮಾಡೋದಕ್ಕೆ. ನೋಡಿ, ಮುದ್ದೆನ ಹೇಗೆ ಮಾಡೋದು ಅಂತ. ನಮ್ಮಮ್ಮ ನೋಡಿ ಇದನ್ನು ತೊಗೊಂಡಿರೋದು ಮುದ್ದೆ ಮಾಡೋದಕ್ಕೆ ಅಂತ. ಇದನ್ನು ನಾವು ಹಿಟ್ಟಿನ ಚಕ್ಕೆ ಅಂತಲೂ ಕರಿತೀವಿ. ಇದು ಪ್ರತಿ ಸಂತೆನಲ್ಲೂ ಮತ್ತು ಪಾತ್ರೆ ಅಂಗಡಿಗಳಲ್ಲೂ ಸಿಗತ್ತೆ. ಫಸ್ಟ್ ಟೈಮ್ ಏನಾದರೂ ಮುದ್ದೆ ಮಾಡ್ತಿರ್ತೀವಿ ಅಂದರೆ ತುಂಬ ಈಸಿಯಾಗಿ ನಾವು ಮುದ್ದೆನ ಮಾಡ್ಕೊಬೋದು. ನೋಡಿ, ಮುದ್ದೆ ಚೆನ್ನಾಗಿ ಬಂದಿದೆ, ಯಾವುದೇ ರೀತಿ ಗಂಟಾಗಿಲ್ಲ, ತುಂಬ ನೈಸಾಗಿ ಮುದ್ದೆ ಬಂದಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಮುದ್ದೆ ಇದು. ಇವತ್ತಿನ ಈ ಮುದ್ದೆ ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.